Hi hello friends, welcome back to my channel. Friends, ಇವತ್ತೇನು ರೆಸಿಪಿ ಅಂತ ಬನ್ನಿ ನೋಡೋಣ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಭಾರತ್ ರೈಸ್ ಗೊತ್ತಲ್ವಾ, ಎಲ್ಲರೂ ಮನೆ ಹತ್ರ ಬರ್ತಾಯಿದೆ ಭಾರತ್ ರೈಸ್. ನೋಡೋಣ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ತಾನೇ ಓಪನ್ ಮಾಡಿದ್ದೀನಿ ನಾನು. ನೆನ್ನೆ ತೊಗೊಂಡು ಬಂದೆ ಅಕ್ಕಿನ. ಚೆನ್ನಾಗಿದೆ, ನೋಡೋಣ ಹೆಂಗಾಗುತ್ತೆ ಅನ್ನ ರೈಸ್ ಅಂತ ನೋಡೋಣ ಅಂತ. ಚೆನ್ನಾಗಿದೆ, ಪರವಾಗಿಲ್ಲ. ರೈಸ್ ಏನೇ ಕಡ್ಡಿ ಕಸ ಏನೂ ಇಲ್ಲ, ಹುಳನೂ ಇಲ್ಲ, ವೈಟ್ ಕಲರ್ ಚೆನ್ನಾಗಿದೆ. ತೊಗೊಂಡ್ಬಿಟ್ಟು ನೋಡೋಣ ಹೇಗಾಗುತ್ತೆ ಅಂತ ಟ್ರೈ ಮಾಡೋಣ ಅಂತ ತೊಗೊಳ್ತಾ ಇದ್ದೀನಿ. ಅಳತೆ ಪ್ರಕಾರ ಮಾಡ್ತಾಯಿದ್ದೀನಿ, ಯಾಕಂದರೆ ಹೊಸ ಅಕ್ಕಿ ಅಲ್ವಾ, ಮತ್ತು ಮೆತ್ತಗಾಗುತ್ತೋ ಏನೋ, ಫಸ್ಟ್ ಟೈಮ್ ಅಲ್ವಾ ಭಾರತ ಅಕ್ಕಿ ಮಾಡ್ತಾಯಿರೋದು. ಸೊ ನೋಡೋಣ ಅಂತ ಅಳತೆ ಮಾಡಿ ತೊಗೊಂಡಿದ್ದೀನಿ ಒಂದೂವರೆ ಗ್ಲಾಸು. ಬನ್ನಿ, ಕ್ಲೀನಾಗಿದೆಯೋ ಇಲ್ಲ ಹುಳ ಇದೆಯೋ ಅಂತ ನೋಡೋಣ. ಮರದಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿದೆ ಅಕ್ಕಿ, ಯಾವುದೇ ಹುಳ ಇಲ್ಲ, ಕಸ ಇಲ್ಲ, ಏನಿಲ್ಲ, ಕ್ಲೀನಾಗಿದೆ. ಒಂದು ವೇಳೆ ನಾವು ಅಂಗಡಿಯಲ್ಲಿ ತರೋ ಅಕ್ಕಿಯಲ್ಲಿ ಅಂತೂ ಒಂದೊಂದು ಹುಳ ಇರುತ್ತೆ, ಹಾಗೆ ಇದು ಕಪ್ಪು ಕಪ್ಪು ಥರ ಕಲ್ಲು ಥರ ಇರುತ್ತಲ್ಲ ಅದು ಇರುತ್ತೆ. ಬಟ್ ಇದರಲ್ಲಿ ಏನೂ ಇಲ್ಲ, ಕ್ಲೀನಾಗಿದೆ ಅಕ್ಕಿ, ಚೆನ್ನಾಗಿದೆ. ನೋಡೋಣ ಹೇಗಾಗುತ್ತೆ ಅಂತ. ಫಸ್ಟ್ ಟೈಮ್ ಸೂಪರಾಗಿದೆ ಅಕ್ಕಿ ಮಾತ್ರ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ತೊಳ್ಕೊಳೋಣ ಅಕ್ಕಿನ ಚೆನ್ನಾಗಿ ಎರಡು ಸತಿ ನೀಟಾಗಿ ತೊಳ್ಕೊಂಡು ನೆನೆಸ್ತಾ ಇದ್ದೀನಿ ಅಕ್ಕಿನ. ನಾನು ನೆನೆಸ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ನೆನೆಸೋಣ. ಫಸ್ಟು ಚೆನ್ನಾಗಿ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ತರಕಾರಿ ನೋಡಿ, ಇದೆಲ್ಲ ತರಕಾರಿ ಹಾಕ್ತಾಯಿದ್ದೀನಿ ಮನೇಲಿರೋದೇ. ಇವತ್ತೇನು ಸ್ಪೆಷಲಪ್ಪ ಅಂದರೆ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀನಿ ನಾನು. ಸೌದೆ ಒಲೆಯಲ್ಲಿ ಟೇಸ್ಟ್ ಚೆನ್ನಾಗಾಗುತ್ತಲ್ವಾ ಪಲಾವು, ಯಾವುದೇ ಅಡುಗೆ ಆಗಲಿ ಸೌದೆ ಒಲೆ ಚೆನ್ನಾಗಾಗುತ್ತಲ್ಲ. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಕುಕ್ಕರ್ ತೊಗೊಳ್ಳಿ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಪಲಾವ್ಗೆ ಏನೆಲ್ಲ ಹಾಕ್ತಾರೆ ಅದೆಲ್ಲ ಗೊತ್ತಲ್ವ ನಿಮಗೆ. ಸೊ ಅದನ್ನೆಲ್ಲ ತೋರಿಸ್ತಾಯಿದ್ದೀನಿ ನೋಡಿ. ಕಾಳುಮೆಣಸು, ಪಲಾವ್ ಎಲೆ, ಚಕ್ಕೆ, ಲವಂಗ, ಶಾಯಿ ಜೀರಾ. ನೋಡಿ ಎಣ್ಣೆ ಬಿಸಿ ಆಗಿದೆ. ಇವಾಗ ಮಸಾಲ ಹಾಕೋಣ. ಫ್ರೈ ಆಗಲಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ನೋಡಿ ತಕ್ಕಂಗೆ ಒಂದೆರಡು ದಪ್ಪ ಈರುಳ್ಳಿ. ಈರುಳ್ಳಿ ಆದಮೇಲೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಕೆಂಪಗಾಗಿದೆ, ಹಸಿ ಮೆಣಸಿನ್ಕಾಯಿ ಅಂತ ಇರಲಿಲ್ಲ, ಸೊ ಕೆಂಪು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಏನಂದರೆ ಯಾವುದೇ ಮಸಾಲ ರುಬ್ಬಿ ಹಾಕ್ತಾಯಿಲ್ಲ ನಾನು. ಸೊ ಅದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿ ಮತ್ತು ಸ್ವಲ್ಪ ಖಾರನೂ ಹಾಕೋಣ ಅಂದ್ಕೊಂಡಿದ್ದೀನಿ. ಮಸಾಲೆ ರುಬ್ಬಬೇಕಾದ್ರೆ ಅದರಲ್ಲೇ ಮಸಾಲೆ ಹಾಕಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ನೋಡೋಣ, ಇದು ಸಿಂಪಲಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಭಾರತ ಅಕ್ಕಿ ಅಲ್ವಾ, ಹೇಗಾಗುತ್ತೆ ಅಂತ. ಮತ್ತು ಫ್ರೆಂಡ್ಸ್, ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಜಜ್ಜಿ ಹಾಕ್ತಾಯಿದ್ದೀನಿ, ಮನೇಲೇ ಮಾಡಿರೋದು. ಈ ಪಾಕೆಟೆಲ್ಲ ತರಬೇಕಾದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪು ಜಾಸ್ತಿ ಇರುತ್ತೆ, ಸೊ ನೋಡ್ಕೊಂಡು ಹಾಕಿ. ನೀವು ಪಾಕೆಟಲ್ಲಾದರೂ ಹಾಕ್ಬೋದು, ಇಲ್ಲ ಮನೇಲೇ ಶುಂಠಿ ಬೆಳ್ಳುಳ್ಳಿ ಇತ್ತಂದರೆ ಅದನ್ನೇ ಚೆನ್ನಾಗಿ ಕ್ಲೀನ್ ಮಾಡಿ ಜಜ್ಜಿಬಿಟ್ಟು ಹಾಕಿ, ಟೇಸ್ಟ್ ಮಾತ್ರ ಸೂಪರ್ ಬರುತ್ತೆ. ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗಲಿ, ಗೋಲ್ಡನ್ ಕಲರ್. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬಟಾಣಿ, ಆಲೂಗಡ್ಡೆ, ಟೊಮೊಟೊ, ಕ್ಯಾರೆಟು, ಕೊತ್ತಂಬರಿ. ನೋಡಿ, ಫ್ರೈ ಆಗ್ತಾಯಿದೆ ಈರುಳ್ಳಿ. ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನೋಡಿ, ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ ತರಕಾರಿನ, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಕ್ಯಾರೆಟು, ಟೊಮೊಟೊ, ಆಲೂಗಡ್ಡೆ, ನೋಡಿ ಬಟಾಣಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಫ್ರೈ ಆಗಲಿ ಒಂದು ಐದು ನಿಮಿಷ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಅದು ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಆಡಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡ್ಕೊಂಡುತ್ತೆ. ಫ್ರೈ ಆದಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಇವಾಗಲೇ ಉಪ್ಪು ಹಾಕ್ಬಿಡಿ, ಯಾಕಂದರೆ ಎಲ್ಲ ಮಸಾಲೆಗೆಲ್ಲ ಹತ್ಕೊಳುತ್ತೆ ಉಪ್ಪು. ನೋಡಿ ಫ್ರೆಂಡ್ಸ್, ಸೌದೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಟ್ರೈ ಮಾಡಿ. ಭಾರತ ಅಕ್ಕಿನ ಇವಾಗ ಈ ದೋಸೆಗೆಲ್ಲ ಯೂಸ್ ಮಾಡ್ತಾರೆ, ಇಲ್ಲ ಅಕ್ಕಿ ಇಟ್ಕೊಂಡು ಅಕ್ಕಿ ರೊಟ್ಟಿ ಥರ ಆ ಥರ ಎಲ್ಲ ಮಾಡ್ಕೊಳ್ತಾರೆ. ನೋಡೋಣ, ಪಲಾವ್ ಮಾಡ್ಕೊಂಡು ನೋಡಿ ಒಂದು ಸತಿ ಚೆನ್ನಾಗಾಗುತ್ತೆ. ಮಾಮೂಲಿ ಈಗ ತಪ್ಪಲೆ ಪಾತ್ರೆಯಲ್ಲಿ ಮಾಡಿದ್ರೆ ಅನ್ನ ಮೆತ್ತಗಾಗ್ಬೋದೇನೋ, ನಾವು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಅರಿಶಿನ ಮತ್ತು ಖಾರ, ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಯಾವುದೇ ಮಸಾಲೆ ಹಾಕ್ತಾಯಿಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಚೂರು ಕಲರ್ ಬರಲಿ ಅಂತ ಅರಿಶಿಣಕ್ಕೆ. ಖಾರ ಒಂದು ಸ್ವಲ್ಪ ಒಂದು ಸ್ಪೂನ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಸೂಪರಾಗಿ ಬರುತ್ತೆ. ಇದು ಫ್ರೈ ಆದಮೇಲೆ ಇವಾಗ ನೆನೆಸಿಟ್ಟಿದ್ವಲ್ಲ ಅಕ್ಕಿ, ಅದನ್ನು ನೀರೆಲ್ಲ ತೆಗೆದ್ಬಿಟ್ಟು ಇವಾಗ ಅಕ್ಕಿ ಹಾಕೋಣ. ಯಾಕೆ ಅಕ್ಕಿ ಅದರಲ್ಲೇ ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಅದೊಂದು ಸ್ವಲ್ಪ ಚೂರು ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಅಕ್ಕಿ ಹಾಕ್ತಾಯಿದ್ದೀನಿ ನಾನು ಇವಾಗ. ಅಕ್ಕಿ ಹಾಕ್ಬಿಟ್ಟು ಒಂದು ಒಂದು ನಿಮಿಷ ಎರಡು ನಿಮಿಷ ಸಾಕು ಫ್ರೈ ಆದರೆ. ಚೆನ್ನಾಗಿ ಹಾಕಿದ್ಮೇಲೆ ಫ್ರೈ ಆಗಬೇಕದು. ಅಕ್ಕಿನ ತಿರ್ಸಿ ಚೆನ್ನಾಗಿ ತಿರ್ಸಾದ್ಮೇಲೆ ಆಮೇಲೆ ಒಂದು ಎರಡು ನಿಮಿಷ ಬಿಟ್ಬಿಟ್ಟು ನೀರು ಹಾಕ್ಬೇಕು. ನೀರು ಹಾಕಿ ಕುದಿ ಬರೋವರೆಗೂ ಅಷ್ಟೇ ಲಿಡ್ ಕ್ಲೋಸ್ ಮಾಡಬಾರ್ದು. ಒಂದು ಕುದಿ ಬಂದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನಾನು. ಫ್ರೈ ಮಾಡಿದಾದಮೇಲೆ ಇವಾಗ ಎರಡು ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ನೀರು ಹಾಕ್ಕೊಳ್ಬೇಕು. ಇವಾಗ ನೀರು ಹೆಂಗಪ್ಪ ಅಂದರೆ, ನಾವು ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಲ್ಲ, ಸೊ ಅದೇ ಗ್ಲಾಸಲ್ಲಿ ಮೂರು ಮೂರು ಗ್ಲಾಸು ನೀರು ಹಾಕಬೇಕು ಅಳತೆ ಪ್ರಕಾರ. ನೀರು ಹಾಕ್ಕೊಂಡು ನೋಡಿ, ಇದೇ ಗ್ಲಾಸಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೆ, ಇದೇ ಗ್ಲಾಸಲ್ಲಿ ನೀರು ಅಳತೆ ತೊಗೊಂಡು ಮೂರು ಗ್ಲಾಸ್ ಹಾಕಿದ್ದೀನಿ. ಅನ್ನ ಉದುರು ಬರುತ್ತೆ ಅಂತ.
ಉದುರುದಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಜಾಸ್ತಿ ನೀರು ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ ಯಾಕೆ ಕುಕ್ಕರಲ್ಲಿ. ಸೊ ಅದರ ಅಳತೆಯಾಗಿ ನೀರು ಹಾಕಿದ್ದೀನಿ ನೋಡಿ. ಇವಾಗ ಕೊತ್ತಂಬರಿ ಸೊಪ್ಪು ಒಂಚೂರು ಆವಾಗ ಹಾಕಿದ್ವಲ್ಲ, ಈರುಳ್ಳಿ ಫ್ರೈ ಆಗಬೇಕಾದ್ರೆ ಉಪ್ಪನ್ನ ಹಾಕಿದ್ದೀವಿ. ಇವಾಗ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಬೋದು ನೀವು ಟೇಸ್ಟ್ವಾಗಿ. ಮತ್ತು ಇವಾಗ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿ ಇವಾಗಲೇ ಹಾಕಿ, ಹುಳಿ ಹುಳಿ ಚೆನ್ನಾಗಿರುತ್ತೆ ಅನ್ನ ತಿನ್ನೋಕ್ಕೆ. ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ತಿರುವಿ ಇವಾಗ ಕುದಿ ಬರಬೇಕು ಅದು ಅನ್ನ. ಕುದಿ ಬಂದಾದಮೇಲೆ ಒಂದು ಕುದಿ ಬಂದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ವಿಜಲ್ ಹಾಕೋಕ್ಕೆ ಬಿಡಬೇಕು. ನೋಡಿ ತಿರುಗಿಸ್ತಾ ಇದ್ದೀನಿ, ಒಂದು ಕುದಿ ಬರಲಿ. ನೋಡು ಕುದಿ ಬಂದಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ವಿಸಲ್ ಆಗೋಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಟೈಮೇ ಹಿಡಿಯುತ್ತೆ ಸೌದೆ ಒಲೆಯಲ್ಲಿ. ಗ್ಯಾಸಲ್ಲಾದರೆ ಪಟಾಪಟ್ ಅಂತ ಆಗುತ್ತೆ. ಸೌದೆ ಒಲೆ ಅಲ್ವಾ, ಸ್ಲೋ ಸ್ಲೋ ಆಗಿ, ನಿಧಾನವೇ ಪ್ರಧಾನ ಅಲ್ವಾ. ಸೊ ಹಾಗಾಗಿ ಸೌದೆ ಒಲೆ ಸಖತ್ ಟೇಸ್ಟ್ ಬರುತ್ತೆ ನೋಡಿ. ಮಾಡಿ ಟ್ರೈ ಮಾಡಿ. ಒಂದು ವಿಸಲ್ ಆಗಿದೆ. ಇವಾಗ ಕೆಳಗಡೆ ಇಳಿಸಿದ್ದೀನಿ ನಾನು ತಣ್ಣಗಾಗೋಕ್ಕೆ. ನೋಡಿ ಇವಾಗ ಕ್ಲೋಸ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಅನ್ನ ಮಾತ್ರ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಅಕ್ಕಿ ಚೆನ್ನಾಗಿತ್ತು. ಸೊ ಉದುರು ಉದುರಾಗಿ ಅನ್ನ ಚೆನ್ನಾಗಿ ಬಂದಿದೆ. ನಾನು ಹೆಂಗಾಗುತ್ತೇನೋ ಅಂದ್ಕೊಂಡಿದ್ದೆ ಅನ್ನ. ನೋಡಿ ಸೂಪರಾಗಿ ಬಂದಿದೆ. ಪ್ಲಸ್ ನೀವು ಯಾರೆಲ್ಲ ಯಾರು ಎಲ್ಲ ಏರಿಯಾ ಕಡೆ ಬರ್ತಾಯಿದೆ ಗಾಡಿಯಲ್ಲಿ, ಒಂದು ವೇಳೆ ತೊಗೊಂಡಿದ್ದಿದ್ರೆ ಇದೇನಪ್ಪ ದೋಸೆಗೆ ಅದಕ್ಕೆ ಇದಕ್ಕೆ ಯೂಸ್ ಮಾಡೋ ಬದಲು ಒಂದು ಸತಿ ಟ್ರೈ ಮಾಡಿ ನೀವು ಹೇಗಾಗುತ್ತೆ ಅಂತ ನೋಡಿ. ನಾ ಮಾಡಿದಂತೂ ಸೂಪರಾಗಿ ಬಂದಿತ್ತು, ಟೇಸ್ಟ್ ವೈಸ್ ಟೇಸ್ಟು ಸಖತ್ತಾಗಿತ್ತು. ಹಾಗೆ ಅನ್ನ ಉದುರುರಾಗಿ ಚೆನ್ನಾಗಿ ಬಂದಿತ್ತು. ಮಾಮೂಲಿ ಹಳ್ಳಿ ಕಡೆ ಎಲ್ಲ ಇದೆ ಅಲ್ವಾ, ಸೊಸೈಟಿ ಅಕ್ಕಿನೇ ತಿನ್ನೋದಲ್ವಾ, ಮಾಡ್ಕೊತೀನಿ, ಚೆನ್ನಾಗಿದೆ. ಚೆನ್ನಾಗಿ ನೀವು ಮಾಡಿದ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.